ನಮಗ್ ಬೇರೆ ಯಾವ ವಸ್ತು ಅಥವಾ ಭಾವದ ಪರಿಚಯ ಇರಲಿ ಇಲ್ಲದೆ ಇರಲಿ, ಭಯ ಮತ್ತು ಭವಿಷ್ಯ ಎರಡೂ ನಮ್ಮ ಮನಸ್ಸಲ್ಲಿ ಸದಾ ಇರುತ್ತವೆ. ಇವುಗಳ ಅಸ್ತಿತ್ವನೇ ನಮ್ಮ ಅಸ್ತಿತ್ವದ ಮೇಲೆ ಭಾರವಾಗಿರುತ್ತೆ. ವಿಚಿತ್ರ ಅಲ್ವಾ? ಭಯ ಅನ್ನೋದು ನಿಮಗ್ ಗೊತ್ತಿಲ್ಲದೆ ಇರೋದು, ಅಪರಿಚಿತ ಅದು. ಮತ್ತದೇ ಕಾರಣಕ್ಕೆ ನಮಗ್ ಭಯ ಆಗತ್ತೆ, ಯಾರಿಗ್ ಗೊತ್ತು ಏನಾಗುತ್ತೋ ಅಂತ. ಭವಿಷ್ಯ ಅಂದ್ರೆ ಅದಿನ್ನೂ ಹುಟ್ಟೇ ಇಲ್ಲದೆ ಇರೋದು. ಯಾವ್ದು ಹುಟ್ಟೇ ಇಲ್ವೋ ಅದ್ರ ಬಗ್ಗೆ ಚಿಂತೆ ಯಾಕೆ? ನಿಮ್ಮ ಕೈಯಲ್ಲಿರೋದು ವರ್ತಮಾನ. ವರ್ತಮಾನದ ಕೆಲಸನ ಸ್ವಚ್ಛ ಮನಸ್ಸಿಂದ ಮಾಡಿ. ಹಾಗೆ ಯೋಚನೆ ಮಾಡಿ ನಿಮ್ಮ ಕೆಲಸನ ಇನ್ನೂ ಎಷ್ಟು ಚೆನ್ನಾಗಿ ಮಾಡೋದಕ್ಕೆ ಸಾಧ್ಯ ಇದೆ ಅಂತ. ಹಾಗೆ ಒಂದು ವಿಶ್ವಾಸ ಇಟ್ಕೊಳ್ಳಿ. ವರ್ತಮಾನದ ಕೆಲಸನ ಸ್ವಚ್ಛ ಮನಸ್ಸಿಂದ ಮಾಡಿದ್ರೆ ಭಯ ತಾನಾಗೆ ಹೊರಟೋಗುತ್ತೆ. ಹಾಗೆ ಭವಿಷ್ಯದ ಫಲ ಖಂಡಿತವಾಗ್ಲೂ ಸಿಹಿಯಾಗೇ ಇರುತ್ತೆ. ಅದಕ್ಕೆ ಭಯ ಮತ್ತು ಭವಿಷ್ಯದ ಬಗ್ಗೆ ಹೆದರೋದನ್ನು ಬಿಟ್ಬಿಡಿ. ಆ ವರ್ತಮಾನದಲ್ಲಿ ಬದುಕಿ. ರಾಧೇ ರಾಧೆ.